Guys, so Karnataka State Police recruitments ನಡೀತಾ ಇದೆ ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ದು. ಸೊ ಏನಪ್ಪ ಅಂದರೆ ಒಂದೊಳ್ಳೆ ಜಾಬ್ ನೋಟಿಫಿಕೇಶನ್ ಕಳಿಸಿದ್ದಾರೆ ಥ್ರೂ Karnataka state police ವೆಬ್ಸೈಟಿಂದ. ಸೊ ಏನಂದರೆ ವೇಕೆನ್ಸೀಸ್ ಅನ್ನೋದು ಆಗಿದೆ, ಫಿಫ್ಟಿ ಫೋರ್ ವೇಕೆನ್ಸೀಸ್ ಅನ್ನೋದು ಆಗಿದೆ. ಯಾರಿಗಪ್ಪ ಅಂದರೆ ಟೆಂತ್ ಸ್ಟ್ಯಾಂಡರ್ಡ್ ಪಾಸ್ ಆಗಿರಬೇಕು. ಮಿನಿಮಮ್ ಕ್ವಾಲಿಫಿಕೇಷನ್ ಏನಂದರೆ ಟೆಂತ್ ಸ್ಟ್ಯಾಂಡರ್ಡ್ ಅಂತ ಹೇಳಿದ್ದಾರೆ. ನೀವು ಟೆಂತ್ ಸ್ಟ್ಯಾಂಡರ್ಡ್ ಪಾಸ್ ಆಗಿ ಅಥವಾ ಪಿ ಯು ಸಿ ಪಾಸ್ ಆಗಿ ಅಥವಾ ಡಿಗ್ರಿ ಪಾಸ್ ಆಗಿದ್ರೆ, ಯಾರೇ ಪಾಸ್ ಆಗಿದ್ದೀರಾ ಅಂತ ಅಂದ್ರೂ ನೀವು ಇಲ್ಲಿ ಅಪ್ಲೈ ಅನ್ನೋದನ್ನ ಮಾಡ್ಬೋದು. ಎಲ್ಲಪ್ಪ ಲೊಕೇಶನ್ ಅಂದರೆ ಉಡುಪಿ ಲೊಕೇಶನ್. ಸೊ ಇದ್ರ ಬಗ್ಗೆ ಕಂಪ್ಲೀಟಾಗಿ ನಾನು ಮಾಹಿತಿಯನ್ನು ಹೇಳ್ತೀನಿ. ಯಾವ ವೇಕೆನ್ಸೀಸ್ ಇದೆ, ಎಷ್ಟು ಸ್ಯಾಲ್ರಿ ಏನು ಅಂತ ಕಂಪ್ಲೀಟಾಗಿ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಮತ್ತು ಹೇಗೆ ಅಪ್ಲೈ ಮಾಡಬೇಕು ಅನ್ನೋದು ನಾನು ನಿಮಗೆ ಹೇಳ್ತೀನಿ. ನನ್ನ ವಿಡಿಯೋನ ಕೇಳಿಸ್ಕೊಂಡ್ರೆ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಅದಕ್ಕಿಂತ ಮುಂಚೆ welcome back to my YouTube channel ಅಂತ ಹೇಳ್ತಾ, ನೀವೇನಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮಗೆ ಈ ನೋಟಿಫಿಕೇಷನ್ ಹೇಳಿದ್ದು ಮತ್ತು ಜಾಬ್ ವೇಕೆನ್ಸಿ ಹೇಳಿದ್ದು ಏನಾದರೂ ಇಷ್ಟವಾದರೆ ಒಂದು ಪುಟ್ಟು ಲೈಕ್ ಅಂತ ಕೊಡ್ತಾ ಬನ್ನಿ. ಇವಾಗ ಪಟ್ ಅಂತ ಸ್ಟಾರ್ಟ್ ಮಾಡಿಬಿಡೋಣ. ಫಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ವೆಬ್ಸೈಟು. ಸೊ ವೆಬ್ಸೈಟಲ್ಲಿ ನಾನು ಹಾಕ್ತಾ ಇದ್ದೀನಿ ನೋಡಿ. ವೆಬ್ಸೈಟ್ ಏನಪ್ಪ ಅಂದರೆ K S P dot Karnataka dot government dot in ಅಂತ. ಸೊ ಅದು ಬಿಟ್ಟರೆ K S P underscore recruitments dot in ಅಂತ ಹಾಕಿದ್ರೆ ನಿಮಗೆ ವೆಬ್ಸೈಟ್ ಅನ್ನೋದು ಓಪನ್ ಆಗುತ್ತೆ. ಇದು ನಮ್ಮ ಮೇನು ವೆಬ್ಸೈಟ್ ಅನ್ನೋದು ಮೇನು. ಯಾವುದೇ ಥರ Karnataka state police notification ಇದೆ ಅಂತ ಅಂದರೆ ನಿಮಗೆ ಆ ವೆಬ್ಸೈಟಲ್ಲಿ ಸಿಕ್ಬಿಡತ್ತೆ. ಸೊ ಇವಾಗ ಏನಂದರೆ ನಂಬರ್ ಆಫ್ ಪೋಸ್ಟ್ ಬಂದು ಫಿಫ್ಟಿ ಫೋರ್ ಪೋಸ್ಟ್ ಇದೆ. ಮತ್ತು ಪೋಸ್ಟ್ ನೇಮ್ ಏನಂದರೆ ಬೋಟ್ ಕ್ಯಾಪ್ಟನ್ ಮತ್ತು ಇಂಜಿನ್ ಡ್ರೈವರ್ಸ್ ಅಂತ, ಓಕೆನಾ. ಸೊ ಲೊಕೇಶನ್ ಅಲ್ಲಿ ಅಂದರೆ ಉಡುಪಿ ಕರ್ನಾಟಕದಲ್ಲಿ. ಲಾಸ್ಟ್ ಡೇಟ್ ಇರೋದು ಥರ್ಟಿಯತ್ ಸೆಪ್ಟೆಂಬರ್. ಜ್ಞಾಪಕ ಇಟ್ಕೊಳ್ಳಿ, ಲಾಸ್ಟ್ ಡೇಟ್ ಬಂದು ಥರ್ಟಿಯತ್ ಸೆಪ್ಟೆಂಬರ್ ಇದೆ. ಸೊ ಇದೇ ತಿಂಗಳು ಮೂವತ್ತನೇ ತಾರೀಕು ಒಳಗಡೆ ಯಾರ್ಯಾರು ಅಪ್ಲೈ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಬೇಗನೆ ಅಪ್ಲೈ ಮಾಡಿ, ಓಕೆನಾ. ಅದು ಎಲಿಜಿಬಲ್ ಇದ್ದರೆ ಮತ್ತು ನಿಮಗೆ ಇಂಟ್ರೆಸ್ಟ್ ಅನ್ನೋದಿದ್ದರೆ ಗೌರ್ಮೆಂಟ್ ಜಾಬಲ್ಲಿ ನೀವು ಅಪ್ಲೈ ಅನ್ನೋದನ್ನು ಮಾಡ್ಬೋದು, ಓಕೆ. ಈ most important salary salary wise ಏನಪ್ಪ ಅಂದರೆ twenty three thousand minimum salary ಇರುತ್ತೆ ಮತ್ತು ಥರ್ಟಿ ಸಿಕ್ಸ್ ತೌಸಂಡ್ ತನಕ ಅಂತ ಹೇಳಿದ್ದಾರೆ. ಸೊ ಇದರಲ್ಲಿ ಏಜ್ ಲಿಮಿಟ್ಸ್ ಅನ್ನೋದನ್ನು ಮೇಂಟೈನ್ I mean main ನೀಟಾಗಿ ಹೇಳಿದ್ದಾರೆ. ಏನಪ್ಪ ಅದು ಅಂದರೆ ಏಜ್ ಲಿಮಿಟ್ ಬಂದು ಫಿಫ್ಟಿ ಏಯ್ಟ್ ಇಯರ್ಸ್ ಆಗಿರಬೇಕು ಮ್ಯಾಕ್ಸಿಮಮ್, ಆಯಿತಾ. ಮಿನಿಮಮ್ ಏನೋ ಹೇಳಿಲ್ಲ, ಸೊ ಟ್ವೆಂಟಿ ಅಂತ ಅನ್ಕೋಣ, ಯಾಕಂದರೆ ಟೆಂತ್ ಸ್ಟ್ಯಾಂಡರ್ಡ್ ಪಾಸ್ ಆಗೋದೆ ಫಿಫ್ಟೀನ್ ಇಯರ್ಸ್ ಆಗುತ್ತೆ. ಸೊ ಟ್ವೆಂಟಿ ಅಂತ ಅನ್ಕೊಳ್ಳೋಣ, ಓಕೆನಾ. ಸೊ ಇದು ಇಷ್ಟು ಮೇಯ್ನ್ ನನಗೆ ಹೇಳಬೇಕಾಗಿತ್ತು. ಇದು ಬಿಟ್ಟರೆ ನೆಕ್ಸ್ಟ್ ಏನಪ್ಪ ಅಂದರೆ ಅದು ಹೇಳೋದ್ನಲ್ಲ, ಎಜುಕೇಷನು ಟೆಂತ್ ಸ್ಟ್ಯಾಂಡರ್ಡು ಕಂಪ್ಲೀಟ್ ಆಗಿರಬೇಕು. ಅದು ರೆಕಗ್ನೈಸ್ಡ್ ಯೂನಿವರ್ಸಿಟಿ ಅಥವಾ ರೆಕಗ್ನೈಸ್ಡ್ ಬೋರ್ಡಿಂದ ನಿಮ್ಮದು ಟೆಂತ್ ಸ್ಟ್ಯಾಂಡರ್ಡ್ ಅನ್ನೋದು ಪಾಸ್ ಆಗಿರಬೇಕು. ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ದಯವಿಟ್ಟು ಇದಕ್ಕೆ ಅಪ್ಲೈ ಮಾಡಿ, ಓಕೆನಾ. ಇವಾಗ ನಾನು ಪೋಸ್ಟ್ ನೇಮು, ಎಷ್ಟು ಪೋಸ್ಟ್ಗಳು ಖಾಲಿ ಇದೆ ಮತ್ತು ಅವರ ಸಂಬಳ ಎಷ್ಟು ಅನ್ನೋದು ಡೀಟೇಲ್ ಆಗಿ ಹೇಳ್ತೀನಿ. ಸೊ ಇವಾಗ one two three four five six ಪೋಸ್ಟ್ಗಳಿದೆ. So ಒಂದೊಂದೇ ಹೇಳ್ಕೊಂಡು ಹೋಗ್ತೀನಿ. ಮೋಟರ್ ಲಾಂಚ್ ಇಂಜಿನಿಯರ್ ಅಂತ ಒಂದೇ ಒಂದು ಪೋಸ್ಟ್ ಇದೆ, ಅದು ಥರ್ಟಿ ಸಿಕ್ಸ್ ತೌಸಂಡ್ ಇದೆ ಸ್ಯಾಲ್ರಿ, ಓಕೆನಾ. ಮತ್ತೆ ಮೋಟರ್ ಲಾಂಚ್ ಮೆಕ್ಯಾನಿಕ್ ಅಂತ ಇದೆ, ಎರಡೇ ಎರಡು ಪೋಸ್ಟ್ ಇದೆ, ಅದು twenty seven thousand salary. Boat captain ಅಂತ ಇದೆ, ಟ್ವೆಲ್ವ್ ವೇಕೆನ್ಸೀಸ್ ಇದೆ, so thirty four thousand salary ಇದೆ. ಅಸಿಸ್ಟೆಂಟ್ ಬೋಟ್ ಕ್ಯಾಪ್ಟನ್ನು ಥರ್ಟೀನ್ ಪೋಸ್ಟ್ಗಳಿದೆ, ಟ್ವೆಂಟಿ ಸೆವೆನ್ ತೌಸಂಡ್ ಸ್ಯಾಲ್ರಿ ಇದೆ. ಮತ್ತು ಇಂಜಿನ್ ಡ್ರೈವರ್ ಅಂತ ಫಿಫ್ಟೀನ್ ಪೋಸ್ಟ್ಗಳು ಖಾಲಿ ಇದೆ, ಇಪ್ಪತ್ತೈದು ಸಾವಿರ ಸಂಬಳ, ಓಕೆನಾ. ಮತ್ತು ಇನ್ನೊಂದು ಖಲ್ ಖಲಾಶಿ ಅಂತ, ನನಗೂ ಗೊತ್ತಿಲ್ಲ ಇದ್ರ ಬಗ್ಗೆ, ಲೆವೆನ್ ಪೋಸ್ಟ್ಗಳಿದೆ ಅಂತ, ಇಪ್ಪತ್ತ್ಮೂರು ಸಾವಿರ ಸಂಬಳ ಅಂತ ಇಲ್ಲಿ ನಮಗೆ ನೋಟಿಫಿಕೇಶನಲ್ಲಿ ಕೊಟ್ಟಿದ್ದಾರೆ. ಸೊ ಸೆಲೆಕ್ಷನ್ ಪ್ರೋಸೆಸ್ ಹೇಗಿರುತ್ತೆ ಅಂದರೆ ಆಬ್ವಿಯಸ್ಲಿ ಇಂಟರ್ವ್ಯೂ ಅನ್ನೋದು ನಡೆದೇ ನಡೆಯುತ್ತೆ, ಓಕೆನಾ. ಸೊ ಇವಾಗ ಹೇಗೆ ಅಪ್ಲೈ ಮಾಡಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. Thirtieth September most important last date ಜ್ಞಾಪಕ ಇಟ್ಕೊಳ್ಳಿ. ಥರ್ಟಿಯತ್ ಸೆಪ್ಟೆಂಬರ್ ಒಳಗೆ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ, ಎಲಿಜಿಬಲ್ ಇದೆ, ಅವರು ಈ ಅಪ್ಲಿಕೇಶನ್ನ ಫಿಲ್ ಮಾಡಿ ನೀವು ಕಳಿಸ್ಬೇಕಾಗತ್ತೆ ಒಂದು ಅಡ್ರೆಸ್ಗೆ. ಆ ಅಡ್ರೆಸ್ ಏನು ಅಂತ ನಾನು ಲಾಸ್ಟಲ್ಲಿ ಹೇಳ್ತೀನಿ, ಅದು ಇಂಪಾರ್ಟೆಂಟು, ಅಡ್ರೆಸ್ ಇಂಪಾರ್ಟೆಂಟು. ಅದನ್ನು ಸ್ಪೀಡ್ ಪೋಸ್ಟ್ ಮಾಡಬೇಕು, ಇಲ್ಲ ರಿಜಿಸ್ಟರ್ಡ್ ಪೋಸ್ಟ್ ಮಾಡಬೇಕು, ಇಲ್ಲ ಯಾವುದೇ ಥರ ಪೋಸ್ಟ್ ಆದರೂ ನೀವು ಮಾಡ್ಬೋದು. ಸೊ ಇದು ಆನ್ಲೈನ್ ಅಪ್ಲಿಕೇಶನ್ ಅಲ್ಲ, ನೀವು ಫಾರ್ಮ್ಯಾಟ್ನ ಡೌನ್ಲೋಡ್ ಮಾಡಿಕೊಂಡು, ಅಪ್ಲಿಕೇಶನ್ ಫಾರ್ಮ್ಯಾಟ್ ಏನಿರುತ್ತೆ ಅದನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಬೇಕು, ಆಯಿತಾ. ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಇದನ್ನು ಕಂಪ್ಲೀಟಾಗಿ ಇನ್ನೂ ಕೇಳಿಸ್ಕೊಳ್ಳಿ. ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ಹೇಳ್ತೀನಿ, ಯಾವ ಥರ ಅಪ್ಲೈ ಮಾಡಬೇಕು ಏನು ಅಂತ ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ಹೇಳ್ತೀನಿ. ಸೊ ಫಸ್ಟ್ ಏನಪ್ಪ ಅಂದರೆ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ನೀವು K S P dot Karnataka dot government dot in ಅಂತ ಹೇಳೋದ್ನಲ್ಲ, ಸೊ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಕರೆಕ್ಟಾಗಿ I D proof, number ಮತ್ತು ಏಜ್ ಏಜ್ ಪ್ರೂಫು ಮತ್ತು ಎಜುಕೇಷನ್ ಕ್ವಾಲಿಫಿಕೇಷನ್ ಮತ್ತು ಎಕ್ಸ್ಪೀರಿಯನ್ಸ್ ನಿಮಗೇನಾದರೂ ಆಗಿದೆ ಅಂತ ಅಂದರೆ ಅದಷ್ಟು ನೀವು ಇಟ್ಕೋಬೇಕಾಗತ್ತೆ. Experience certificate, age proof, I D proof ಮತ್ತು ಎಜುಕೇಷನ್ ಕ್ವಾಲಿಫಿಕೇಷನ್ ಸರ್ಟಿಫಿಕೇಟು ಅಷ್ಟನ್ನು ನೀಟಾಗಿ ಒಂದು ಕಡೆ ಜೋಡಿಸಿಟ್ಕೊಳ್ಳಿ. ನೀವೇನು ಸರ್ಟಿಫಿ I mean application ತೊಗೊಂಡಿರ್ತೀರ, ಆ ಅಪ್ಲಿಕೇಶನ್ ಫಾರ್ಮ್ನ ನೀವು ನೀಟಾಗಿ ಡೌನ್ಲೋಡ್ ಮಾಡ್ಕೊಂಡಿರ್ತೀರಲ್ಲ, ನೀಟಾಗಿ ಎಲ್ಲನೂ ಕರೆಕ್ಟಾಗಿ ಫಿಲ್ ಮಾಡಿ ಮತ್ತು ಸೆಲ್ಫ್ ಅಟೆಸ್ಟೆಡ್ ಡಾಕ್ಯುಮೆಂಟ್ನ ನೀವು ಅಟ್ಯಾಚ್ ಮಾಡಬೇಕಾಗತ್ತೆ, ಓಕೆನಾ. ಸೊ ಅಟ್ಯಾಚ್ ಮಾಡಿ ನೀವು ಕಂಪ್ಲೀಟಾಗಿ ನೀಟಾಗಿ ಫಿಲ್ ಮಾಡಿ. ಮತ್ತು ರೀಸೆಂಟ್ ಫೋಟೋಗ್ರಾಫ್ ಅಂತ ಇರುತ್ತಲ್ಲ, ಆ ರೀಸೆಂಟ್ ಫೋಟೋಗ್ರಾಫ್ನು ನೀವು ಅಪ್ಲೈ ಮಾಡ್ಬೇಕಂದ್ರೆ ಫಸ್ಟೇ ಪ್ಲೇ ಪಿನ್ ಮಾಡಬೇಕಾಗತ್ತೆ. ನಿಮ್ಮ ಫೋಟೋ ಎಲ್ಲ ನೀವು ಫಸ್ಟೇ ಪಿನ್ ಮಾಡಿ ನೀವು ಒಂದು ಇದಕ್ಕೆ ಕಳಿಸ್ಬೇಕಾಗತ್ತೆ, ಯಪ್ಪ ಅಡ್ರೆಸ್ಗೆ ಕಳಿಸ್ಬೇಕಾಗತ್ತೆ. ಆ ಅಡ್ರೆಸ್ ಏನು ಅಂತ ಹೇಳಿದ್ರೆ ಹೇಳ್ತೀನಿ ನೋಡಿ ಇವಾಗ. Superintendent of police comma coastal security police, Udupi ಆಗಿರೋದ್ರಿಂದ coastal security police comma Udupi and member security to special recruitment committee Karnataka ಅಂತ ಇಲ್ಲಿ ಹಾಕಬೇಕಾಗತ್ತೆ. ಪೋಸ್ಟ್ ಮೇಲೆ ಟು ಅಡ್ರೆಸ್ಸು ಈ ಥರ ಹಾಕಬೇಕಾಗತ್ತೆ. ಫ್ರಮ್ ಅಡ್ರೆಸ್ ನಿಮ್ಮ ಹೆಸರು ಹಾಕಿರ್ತೀರ ಅಲ್ವಾ, ಟು ಅಡ್ರೆಸ್ಸು ಇದನ್ನು ಹಾಕಬೇಕಾಗತ್ತೆ. ನಾನು ಇನ್ನೊಂದ್ಸಲಿ ಹೇಳ್ತೀನಿ. ಮತ್ತು ಇದರಲ್ಲಿ ಏನಾದರೂ ಫಸ್ಟ್ ಏನಂದರೆ ನಿಮ್ಗೆ ಅಪ್ಲಿಕೇಶನ್ ಫೀ ಏನಾದರೂ ಅಲ್ಲಿ ಕೆ ಏನು ನಮಗೆ ಮೆನ್ಷನ್ ಮಾಡಿಲ್ಲ, ಅಕಸ್ಮಾತ್ ಇದ್ದರೆ ನೀವು ಅದನ್ನು ಕಟ್ಟಬೇಕಾಗತ್ತೆ. If applicable ನೀವು ಕಟ್ಟಬೇಕಾಗತ್ತೆ. ಇಲ್ಲ ಆ್ಯಕ್ಚುಲಿ ಏನೂ ಹೇಳಿಲ್ಲ ನಮಗೆ, ಇನ್ನೂ ಏನು ಸ್ಪೆಸಿಫೈ ಮಾಡಿಲ್ಲ, ಸೊ ಮೋಸ್ಟ್ಲಿ ಇರಲ್ಲ ಅನಿಸುತ್ತೆ, ಓಕೆನಾ. ಅಕಸ್ಮಾತ್ ನಿಮ್ಗೇನಾದರೂ ಅಪ್ಲಿಕೇಶನ್ ಫೀ ಹಾಕಿದ್ದೀರಾ ಅಂತಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ ಅದು ಎಷ್ಟಾಗಿತ್ತು ಅಪ್ಲಿಕೇಶನ್ ಫೀ ಅಂತ. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಕೊಡಬಹುದು, ಓಕೆನಾ.
ಸೊ ಇನ್ನೊಂದ್ಸಲ ಹೇಳ್ತೀನಿ ಅಡ್ರೆಸ್ಸು, ಜ್ಞಾಪಕ ಇಟ್ಕೊಳ್ಳಿ. Superintendent of Police, Coastal Security Police, Udupi and Member Secretary to Special Recruitment Committee, Karnataka. So ಇದನ್ನು ನೀಟಾಗಿ ಟೂ ಅಡ್ರೆಸ್ಸು ನೀಟಾಗಿ ಹಾಕಿ ಕಳಿಸಿದ್ರೆ ಈ ಥರ ಯಾವುದೇ ಥರ ನೋಟಿಫಿಕೇಶನ್ ಆದರೂ ಅಷ್ಟೇ, ಯಾವುದೇ ಥರ ನೋಟಿಫಿಕೇಶನ್ ಆದರೂ ಅಷ್ಟೇ ನಿಮಗೆ K S P Karnataka State Police dot Karna government dot in ಅದರಲ್ಲಿ ನೀವು ಏನಾದರೂ ಹಾಕಿದ್ರೆ ನಿಮಗೆ ಎಲ್ಲ ಡೀಟೇಲ್ಸು ಬರುತ್ತೆ. ಸೊ ಈ ನೀಟಾಗಿ ಅಡ್ರೆಸ್ನ ಹಾಕಿ ರಿಜಿಸ್ಟರ್ಡ್ ಪೋಸ್ಟು, ಸ್ಪೀಡ್ ಪೋಸ್ಟು, ಬೇರೆ ಯಾವುದಾದ್ರೂ ಸರ್ವೀಸು ಎಲ್ಲ ಯಾವುದಾದ್ರೂ ನಿಮಗೆ ಈಸಿ ಇದೆ ಅದರಲ್ಲಿ ಸೆಂಡ್ ಮಾಡಿ ಅಪ್ಲಿಕೇಶನ್ನ, ಓಕೆನಾ? ಸೊ ಸ್ಟಾರ್ಟ್ ಆಗಿರೋದು ಟ್ವೆಂಟಿ ನೈನ್ತ್ ಆಗಸ್ಟೇ ಸ್ಟಾರ್ಟ್ ಆಯಿತು ಹೋದ ತಿಂಗಳು, ಮತ್ತು ಎಂಡ್ ಆಗೋದು ಥರ್ಟಿಯತ್ ಸೆಪ್ಟೆಂಬರ್ ತನಕ ಅಂತ ಹೇಳಿದ್ದಾರೆ. ಲಾಸ್ಟ್ ಡೇಟ್ ತನಕ ಕಾಯಬೇಡಿ, ಆದಷ್ಟು ಬೇಗ ಕಳಿಸಿ ನಿಮ್ಮ ಅಪ್ಲಿಕೇಶನು. ಯಾರು Karnataka state police ಅವರಿಗೆ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಸೇರಬೇಕು ಅಂತ ತುಂಬ ಜನ ಆಸೆ ಇರುತ್ತಲ್ಲ, ಸೊ ಅಂಥವ್ರಿಗೆ ಈ ವಿಡಿಯೋ. ನಿಮಗೇನಾದರೂ ಮಾಡಬೇಕು, ನಾನು ಪೊಲೀಸ್ ಆಗಬೇಕು, ಸರ್ವಿಸ್ ಕೊಡಬೇಕು ನಮ್ಮ ಇಂಡಿಯಾಗೆ ಅಥವಾ ನಮ್ಮ ಕರ್ನಾಟಕಗೆ ಅಂತ ಅನ್ನೋದಿದ್ರೆ ಖಂಡಿತವಾಗ್ಲೂ ಇದೊಂದು ಆಪರ್ಚುನಿಟಿನ ನೀಟಾಗಿ ಯೂಸ್ ಮಾಡ್ಕೊಳ್ಳಿ. ನಿಮಗೆ ಯಾರಿಗಾದ್ರೂ ಗೊತ್ತಿರೋರ್ಗಿದ್ರೆ ಈ ಪೊಲೀಸ್ ಲೈಕ್ ಟೆಂತ್ ಪಾಸ್ ಆಗಿದ್ದಾರೆ, ಅವರು ಏನಾದರೂ ಕೆಲ್ಸಕ್ಕೆ ಹುಡುಕ್ತಾರೆ ಅಂತ ಅಂದರೆ ಖಂಡಿತವಾಗ್ಲೂ ಅವ್ರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಆ್ಯಂಡ್ ನಿಮಗೇನಾದರೂ ಇಷ್ಟವಾಗಿದ್ದರೆ ಇದು ಒಂದು ಲೈಕ್ ಅನ್ನೋದು ಕೊಡಿ. ಸೊ ಇಷ್ಟೇ ಆಗಿತ್ತು ಇವತ್ತು ನಮ್ಮ ವಿಡಿಯೋ. ಇನ್ನೊಂದ್ಸಲ ಹೇಳ್ತೀನಿ, ಒಂದು ವೆಬ್ಸೈಟು. ಸೊ ಈ ವೆಬ್ಸೈಟ್ ಏನಪ್ಪ ಅಂದರೆ Karnataka State Police K S P underscore recruitment dot in. So ಅದನ್ನು ನೀವು ಜ್ಞಾಪಕ ಇಟ್ಕೊಳ್ಳಿ. ಯಾವುದೇ ಥರ ನೋಟಿಫಿಕೇಷನ್ ಬೇಕಂದರೆ, ಗೌರ್ಮೆಂಟ್ ಜಾಬ್ ಪೊಲೀಸ್ದು ನೋಟಿಫಿಕೇಷನ್ ಬೇಕಂತ ಅಂದರೆ ನಿಮಗೆ ಅಲ್ಲಿ ಅಪ್ಡೇಟ್ಸ್ ಅನ್ನೋದನ್ನ ಸಿಗತ್ತೆ, ಓಕೆನಾ? ಸೊ ಇದಿಷ್ಟು ಜ್ಞಾಪಕ ಇಟ್ಕೊಳ್ಳಿ. ಸೊ ಇಷ್ಟ ಆಗುತ್ತೆ ಇವತ್ತಿನ ನಮ್ಮ ವಿಡಿಯೋ. ನಿಮಗೆ ಇಷ್ಟವಾದಲ್ಲಿ ಒಂದು ಪುಟ್ಟು ಲೈಕ್ ಮತ್ತು ಶೇರು ಕಮೆಂಟ್ ಮಾಡೋದನ್ನು ಮರಿಬೇಡಿ, ಓಕೆನಾ? Thank you so much. ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ಯಾವುದಾದ್ರೂ ಜಾಬ್ ನೋಟಿಫಿಕೇಷನ್ಗೆ ಕಾಯ್ತಾ ಇದ್ದೀರಾ ಅಂದರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ that ನಾನು ನೆಕ್ಸ್ಟ್ ಯಾವುದಾದ್ರೂ ನೋಟಿಫಿಕೇಷನ್ ಸಿಗ ಗೊತ್ತಾದ ತಕ್ಷಣ ನಾನು ನಿಮಗೆ ಅಪ್ಡೇಟ್ಸ್ ಅನ್ನೋದನ್ನು ಕೊಡ್ತೀನಿ, ಓಕೆನಾ? ನೀವೇನಾದರೂ ಫಸ್ಟ್ ಟೈಮ್ ನೋಡ್ತೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಒಂದು ಸಬ್ಸ್ಕ್ರೈಬ್ ಮಾಡೋದ್ರಲ್ಲಿ ಏನೂ ಆಗಲ್ಲ. ಸೊ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋವನ್ನು ಕಂಪ್ಲೀಟಾಗಿ ವಾಚ್ ಮಾಡಿ. Thank you so much. Next ವಿಡಿಯೋದಲ್ಲಿ ನೋಡೋಣ.